Hi everyone, welcome back to my channel. So friends, ನಿಮಗೆಲ್ಲ ಗೊತ್ತಿದೆ ನಾಳೆ ಸುಬ್ರಹ್ಮಣ್ಯ ಷಷ್ಠಿ ಇದೆ. ಸೊ ಹಾಗಾಗಿ ನಾಳೆ ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಈ ಪೂಜೆಯನ್ನು ಹೇಗೆ ಮಾಡ್ತಾರೆ, ಈ ಪೂಜೆಯನ್ನು ಮಾಡೋದ್ರಿಂದ ಯಾವ ಫಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಒಂದು ಚಿಕ್ಕ ವಿಡಿಯೋ ಮೂಲಕ ಸಿಂಪಲಾಗಿ ತಿಳಿಸ್ಕೊಡೋಣ ಅಂದ್ಕೊಂಡು ಬಂದಿದ್ದೀನಿ. ಸೊ ಇದ್ರ ಬಗ್ಗೆ ನಮಗೆ ಗೊತ್ತಿರಲ್ಲ, ಜಸ್ಟ್ ದೇವ್ರ ಪೂಜೆ ಮಾಡಬೇಕಲ್ಲ ಅಂತ ಹೇಳಿ ಮಾಡ್ತೀವಿ. ಕೆಲವೊಬ್ಬರು ತುಂಬ ಭಕ್ತಿಯಿಂದ ಮಾಡ್ತಾರೆ, ಉತ್ತಕ್ಕೆ ಹಾಲು ಎರೆಯೋದಾಗಲಿ ಈ ರೀತಿ ತುಂಬ ಪ್ರೊಸೀಜರ್ ತುಂಬ ಇದೆ. ಸೊ ಹಾಗಾಗಿ ಯಾವ ರೀತಿ ಪೂಜೆ ಮಾಡಬೇಕು, ಈ ಪೂಜೆಯನ್ನು ಮಾಡೋದ್ರಿಂದ ನಮಗೆ ಯಾವ ಫಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸೊ ಸುಬ್ರಹ್ಮಣ್ಯ ಷಷ್ಠಿ ಅನ್ನೋದು ಕಾರ್ತಿಕ ಮಾಸದಲ್ಲಿ ಬರುವಂಥದ್ದು. ಅಂದರೆ ಈಗ ಒಂದು ತಿಂಗಳು ನಾವು ಕಾರ್ತಿಕ ಮಾಸವನ್ನು ಆಚರಣೆ ಮಾಡಿರ್ತೀವಿ. ನಂತರ ಅಮಾವಾಸ್ಯೆ ಆದ ನಂತರ ಸುಬ್ರಹ್ಮಣ್ಯ ಷಷ್ಠಿ ಬರುತ್ತೆ. ಅದಾದ ನಂತರ ಬರುವಂಥದ್ದೇ ಧನುರ್ಮಾಸ. ಈ ಸುಬ್ರಹ್ಮಣ್ಯ ಷಷ್ಠಿ ಆಗೋವರೆಗೂ ಕೆಲವೊಬ್ಬರು ಮನೆಯಲ್ಲಿ ನಾನ್ ವೆಜ್ ಮಾಡಲ್ಲ. ಅಂದರೆ ಕಾರ್ತಿಕ ಮಾಸ ಅಮಾವಾಸ್ಯೆ ಬರುತ್ತಲ್ವ ದೀಪಾವಳಿ ಹಬ್ಬದಲ್ಲಿ, ಅವತ್ತಿಂದ ವ್ರತನ ಶುರು ಮಾಡ್ತಾರೆ. ಸುಬ್ರಹ್ಮಣ್ಯ ಷಷ್ಠಿ ಆಗೋವರೆಗೂ ಕೂಡ ಮನೆಯಲ್ಲಿ ಮನೆ ಮುಂದೆ ದೀಪವನ್ನು ಹಚ್ಚೋದ್ರ ಮೂಲಕ ಅವರು ಆಚರಣೆಯನ್ನು ಮಾಡ್ತಾರೆ. ಕೊನೆಗೆ ಸುಬ್ರಹ್ಮಣ್ಯ ಷಷ್ಠಿ ದಿನ ಸುಬ್ರಹ್ಮಣ್ಯ ಸ್ವಾಮಿಗೆ ಪೂಜೆ ಮಾಡಿ ನಂತರ ಉತ್ತಕ್ಕೆ ಹಾಲೆರೆದು ಅವರ ವ್ರತವನ್ನು ಮುಗಿಸುವಂಥದ್ದು. ಸೊ ಹಾಗಾದರೆ ಈ ಹಬ್ಬವನ್ನು ಏಕೆ ಆಚರಣೆ ಮಾಡ್ತಾರೆ ಅನ್ನೋದನ್ನು ಮೊದಲು ನಾವು ತಿಳ್ಕೊಳ್ಳೋಣ. ಈ ಸುಬ್ರಹ್ಮಣ್ಯ ಷಷ್ಠಿ ಪೂಜೆಯನ್ನು ಕೆಡುಕಿನ ಮೇಲೆ ಒಳಿತಿನ ವಿಜಯವನ್ನು ಸಂಭ್ರಮಿಸಲು ಆಚರಣೆ ಮಾಡುತ್ತಾರೆ. ಈ ದಿನ ಸುಬ್ರಹ್ಮಣ್ಯನು ತಾರಕಾಸುರನನ್ನು ಸೋಲಿಸಿದ್ದನ್ನು ಸ್ಮರಿಸಲಾಗುತ್ತದೆ. ನಮಗೆ ಧೈರ್ಯ, ಯಶಸ್ಸು, ಆಧ್ಯಾತ್ಮಿಕ ಬೆಳವಣಿಗೆಗಾಗಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನಾವು ಪೂಜೆ ಮಾಡ್ತೀವಿ. ಮತ್ತು ನಾವು ಪೂಜೆ ಮಾಡ್ತೀವಲ್ವ ದೇವರಲ್ಲಿ, ನಮಗೆ ಯಾವುದೇ ರೀತಿಯ ಅನಾರೋಗ್ಯ ಉಂಟಾಗದಿರಲಿ ಮತ್ತು ಆಧ್ಯಾತ್ಮಿಕ ಸಂತೋಷವನ್ನು ಅನುಭವಿಸೋದಕ್ಕಾಗಿ ಈ ಪೂಜೆಯನ್ನು ನಾವು ಮಾಡ್ತೀವಿ. ಈ ಸುಬ್ರಹ್ಮಣ್ಯ ಪೂಜೆಯನ್ನು ಆಚರಣೆ ಮಾಡೋದ್ರಿಂದ ಆರ್ಥಿಕ ಸಮೃದ್ಧಿ ಮತ್ತು ವೃತ್ತಿಪರ ಪ್ರಗತಿಯನ್ನು ನಾವು ಸಾಧಿಸ್ಬೋದು. ಸೊ ಎಲ್ಲ ರೀತಿಯಲ್ಲೂ ಕೂಡ ದೇವರಲ್ಲಿ ನಾವು ಕೇಳ್ಕೋಬೋದು. ಸೊ ನಾವು ಸುಬ್ರಹ್ಮಣ್ಯ ಷಷ್ಠಿ ಪೂಜೆಯನ್ನು ಏಕೆ ಆಚರಣೆ ಮಾಡ್ತೀವಿ ಅಂತ ಗೊತ್ತಾಯ್ತಲ್ವಾ? ಸೊ ನಮ್ಮೆಲ್ಲ ಕಷ್ಟಗಳು ಪರಿಹಾರ ಆಗಲಿ ಅಂತೇಳಿ ಆ ದೇವರಲ್ಲಿ ನಾವು ಕೇಳ್ಕೊಳ್ಳುವಂಥದ್ದು. ಸೊ ಹಾಗಿದ್ರೆ ನಾವು ಸುಬ್ರಹ್ಮಣ್ಯ ಷಷ್ಠಿ ಪೂಜೆಯನ್ನು ಹೇಗೆ ಆಚರಣೆ ಮಾಡಬೇಕು ಅನ್ನೋದನ್ನು ನಾನು ಈಗ ನಿಮಗೆ ತುಂಬ ಸುಲಭವಾಗಿ ತಿಳಿಸ್ಕೊಡ್ತೀನಿ. ಸೊ ಒಬ್ಬೊಬ್ಬರು ತೆನಿ ಎರಿತಾರೆ. ಜಸ್ಟು ನಾವು ಸಿಂಪಲಾಗಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡುವಂಥದ್ದು. ಸೊ ಬೆಳಿಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿ ನಂತರ ನಾವು ಕೂಡ ಸ್ವಚ್ಛ ಆಗಿ ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹವನ್ನು ಇಟ್ಟು ಒಂದು ಪೀಠದ ಮೇಲೆ ಇಟ್ಟು, ಅಥವಾ ವಿಗ್ರಹ ಇಲ್ಲ ಅಂದರೆ ಒಂದು ಫೋಟೋವನ್ನು ಇರಿಸಿ ಅದಕ್ಕೆ ಅಭಿಷೇಕ ಮಾಡಬೇಕು. ಅಭಿಷೇಕ ಮಾಡಿಲ್ಲ ಅಂದರೂ ಕೂಡ ಒಂದು ತೇವದ ಬಟ್ಟೆಯಲ್ಲಿ ಒರೆಸಿ ನೀಟಾಗಿ ಗಂಧ, ಅರಿಶಿನ, ಕುಂಕುಮ ಎಲ್ಲನೂ ಇಟ್ಟು ಪೂ ಹೂನ ಇಟ್ಟು ಪೂಜೆ ಮಾಡಬೇಕು.
ಮತ್ತು ಸುಬ್ರಹ್ಮಣ್ಯ ಸ್ವಾಮಿಗೆ ತುಪ್ಪದ ಬತ್ತಿಯಿಂದ ಪೂಜೆಯನ್ನು ಮಾಡಬೇಕು. ಇದು ತುಂಬಾ ಶ್ರೇಷ್ಠ. ಸೊ ನಾವು ದೇವರಿಗೆ ಅಲಂಕಾರ ಎಲ್ಲ ಮಾಡಿ ಆದಮೇಲೆ ತುಪ್ಪದ ಬತ್ತಿಯಿಂದ, ಅಂದರೆ ತುಪ್ಪದ ದೀಪದಿಂದ ದೀಪವನ್ನು ಹಚ್ಚಿ ಆ ದೇವರಿಗೆ ಸಂಕಲ್ಪವನ್ನು ಮಾಡ್ಕೋಬೇಕು. ಅಂದರೆ ನನ್ನ ಮನೇಲಿ ಏನಾಗಬೇಕು, ಏನೇ ಒಂದು ಕಷ್ಟ ಇರುತ್ತೆ, ಒಂದು ಮನೆ ಕಟ್ಟಬೇಕು, ಏನೋ ಒಂದು ನಮಗೇನು ಬೇಕೋ ಆ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಶುರು ಮಾಡುವಂಥದ್ದು. ಮತ್ತು ಈ ಸುಬ್ರಹ್ಮಣ್ಯ ಸ್ವಾಮಿಗೆ ನಾವು ಕೆಂಪು ಹೂವು ಮತ್ತು ಕೆಂಪು ವಸ್ತ್ರವನ್ನು ಇಟ್ಟು ಪೂಜೆ ಮಾಡಿದರೆ ನಮ್ಮ ಬೇಡಿಕೆಗಳು ತುಂಬ ಬೇಗನೆ ಈಡೇರ್ತವೆ ಅಂತ ಹೇಳ್ತಾರೆ. ಮತ್ತು ನಾವು ಹುತ್ತದ ಹತ್ರ ತಿನಿ ಎರೆಯೋದಕ್ಕೆ ಹೋಗ್ತೀವಲ್ವ, ಆ ಟೈಮಲ್ಲಿ ವಿವಿಧ ರೀತಿಯ ಹಣ್ಣುಗಳನ್ನು ತಗೊಂಡು ಹೋಗುವಂಥದ್ದು. ಮತ್ತು ಬೆಳ್ಳಿ ಕಣ್ಣುಗಳು ಬರುತ್ತೆ ನೋಡಿ, ಬೆಳ್ಳಿ ಹಾಸಿಗೆಗಳಂತ, ಅಂದರೆ ತೆಳು ಪದರ ಬರುತ್ತೆ, ಆ ಥರದನ್ನು ತಗೊಂಡೋಗಿ ಹುತ್ತದ ಹತ್ರ ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆಯನ್ನು ಮಾಡುವುದರಿಂದ ಕುಜದೋಷ ಮತ್ತು ಕಾಳಸರ್ಪ ದೋಷ ಪರಿಹಾರ ಆಗುತ್ತೆ. ತುಂಬ ಜನಕ್ಕೆ ಕಂಕಣ ಭಾಗ್ಯ ಕೂಡಿ ಬಂದಿರೋದಿಲ್ಲ, ಅಂಥವರು ಈ ದಿನ ಹುತ್ತಕ್ಕೆ ಹಾಲೆರೆದು ಶ್ರದ್ಧೆಯಿಂದ ಕೆಂಪು ಬಟ್ಟೆ ಅಥವಾ ಕೆಂಪು ಹೂವನ್ನು ದೇವರಿಗೆ ಅರ್ಪಿಸಿ, ಬಿಳಿ ಕಣ್ಣುಗಳು ಬರುತ್ತಲ್ಲ, ಅಂದರೆ ಬೆಳ್ಳಿಯ ಕಣ್ಣುಗಳು, ಅದನ್ನು ದೇವರ ಹತ್ರ ಇಟ್ಟು ಪೂಜೆ ಮಾಡೋದ್ರಿಂದ ಬೇಗ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಮತ್ತು ಕುಜದೋಷ ಮತ್ತು ಕಾಳಸರ್ಪದೋಷ ಪರಿಹಾರ ಆಗುತ್ತೆ. ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆಯನ್ನು ಮಾಡೋದ್ರಿಂದ ಕಣ್ಣಿನ ಸಮಸ್ಯೆಗಳು, ಈಗ ಕಣ್ಣು ಗಿಜ್ರೆ ಕಣ್ಕುಟ್ರೆ ಅಂತೆಲ್ಲ ಹೇಳ್ತಾರೆ ನೋಡಿ, ಏನೋ ಸೆಪ್ಟಿಕ್ ಆಗಿರುತ್ತಲ್ಲ ನೋಡಿ, ಕಿವಿ ಮತ್ತು ಗಂಟಲು ಸಮಸ್ಯೆಗಳಿರುತ್ತಲ್ಲ, ಇಂತಹ ಕಾಯಿಲೆಗಳು ಬೇಗನೆ ವಾಸಿಯಾಗುತ್ತೆ. ಹುತ್ತದ ಮಣ್ಣನ್ನು ತಂದು ಅವರಿಗೆ ಎಲ್ಲಿ ಅವರಿಗೆ ಹುಣ್ಣಾಗಿರುತ್ತೆ, ಎಲ್ಲಿ ಅವರಿಗೆ ಸಮಸ್ಯೆ ಇರುತ್ತೆ ಅಲ್ಲಿ ಮಣ್ಣನ್ನು ಸವರೋದು, ಬಾಯಿಗೆ ಸ್ವಲ್ಪ ಹಾಕೋದು, ಈ ರೀತಿ ಮಾಡ್ತಾರೆ. ಹಳ್ಳಿ ಜನಕ್ಕೆ ತುಂಬಾ ಗೊತ್ತು ಇದ್ರ ಬಗ್ಗೆ. ಇದು ಒಂದು ಸೈಂಟಿಫಿಕ್ಕಾಗೂ ಕೂಡ ಹೌದು, ಯಾಕಂದರೆ ಇದರಲ್ಲಿ ರೋಗ ನಿರೋಧಕ ಶಕ್ತಿ ಮತ್ತು ಔಷಧಿಯ ಅಂಶಗಳು ಜಾಸ್ತಿ ಇರುತ್ತೆ ಹುತ್ತದ ಮಣ್ಣಲ್ಲಿ. ಸೊ ಹಾಗಾಗಿ ಆ ರೀತಿ ಪ್ರಯೋಗವನ್ನು ಹಳ್ಳಿಯ ಜನರು ಮಾಡ್ತಾರೆ. ಸೊ ಈ ರೀತಿ ಮಾಡೋದ್ರಿಂದ ತುಂಬ ಆರೋಗ್ಯ ಸಮಸ್ಯೆಯಿಂದ ಪಾರಾಗ್ಬೋದು. ಫಾರ್ ಎಕ್ಸಾಂಪಲು, ತಲೆನೇನಾದರೂ ಗಾಯಗಳಾಗಿದ್ದರೆ ನಾವು ಸುಬ್ರಹ್ಮಣ್ಯ ಸ್ವಾಮಿಗೇನೆ ಹರಕೆ ಮಾಡ್ಕೊಳ್ಳುವಂಥದ್ದು, ಬೇಗ ವಾಸಿ ಆಗಲಿ ಅಂತ ಹೇಳಿ. ಸೊ ಹಾಗಾಗಿ ತುಂಬ ಅನಾರೋಗ್ಯ ಸಂಬಂಧಿಸಿದಂಥದ್ದು, ಅಂದರೆ ಕಣ್ಣಿನ ಸಮಸ್ಯೆ, ಕಿವಿ, ಗಂಟಲು ಸಮಸ್ಯೆಗಳಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳನ್ನು ಸುಬ್ರಹ್ಮಣ್ಯ ಸ್ವಾಮಿ ಹತ್ರ ಹೋಗಿ ನಾವು ಕೇಳಿಕೊಂಡು ಭಕ್ತಿಯಿಂದ ಪೂಜೆ ಮಾಡೋದ್ರಿಂದ ಈ ಸಮಸ್ಯೆಯಿಂದ ಪಾರಾಗ್ಬೋದು. ಸೊ ಫ್ರೆಂಡ್ಸ್, ಈ ಇಷ್ಟು ವಿಷಯಗಳು ಸಾಕು ನಾವು ಸುಬ್ರಹ್ಮಣ್ಯ ಷಷ್ಠಿ ಪೂಜೆಯನ್ನು ಆಚರಣೆ ಮಾಡುವಂಥದ್ದು ತುಂಬಾ ಸುಲಭ ಅಂತಲೇ ಹೇಳ್ಬೋದು. ಸೊ ಇದು ಒಂದೊಂದು ಮನೆತನಗಳಿಗೆ ಸಂಪ್ರದಾಯಬದ್ಧವಾಗಿ ಆಚರಣೆ ಮಾಡ್ಕೊಂಡು ಬರ್ತಾ ಇರ್ತಾರೆ. ಸೊ ಅವರಿಗೆ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದ್ರೆಲ್ಲ ಗೊತ್ತಿರುತ್ತೆ. ಸೊ ಈಗ ಒಬ್ಬೊಬ್ಬರು ಸುಬ್ರಹ್ಮಣ್ಯ ಷಷ್ಠಿ ಮಾಡಲ್ಲ, ಜಸ್ಟು ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಒಂದು ಮಂಡಲ, ಅಲ್ಲಿಗೆ ನಮ್ಮ ವ್ರತ ಮುಗೀತು ಅಂತೇಳಿ ಕಾರ್ತಿಕ ಮಾಸ ವ್ರತವನ್ನು ಮುಗಿಸ್ತಾರೆ. ಸೊ ಸುಬ್ರಹ್ಮಣ್ಯ ಷಷ್ಠಿ ಪೂಜೆಯನ್ನು ಯಾರು ಬೇಕಾದರೂ ಕೂಡ ಮಾಡ್ಬೋದು. ಯಾರು ಮಾಡಿದ್ರೂ ಕೂಡ ಸುಬ್ರಹ್ಮಣ್ಯ ಸ್ವಾಮಿಯಲ್ಲಿ ನಾವು ಭಕ್ತಿಯಿಂದ ಕೋರಿಕೆಗಳನ್ನು ಕೇಳಿಕೊಂಡ್ರೆ ತುಂಬ ಬೇಗನೆ ಈಡೇರುತ್ತೆ ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ದೋಷ ಇರುತ್ತೆ, ಮನೇಲಿ ಯಾವುದೋ ಒಂದು ಕಾರ್ಯಕ್ಕೆ ಕೈ ಹಾಕ್ತಾ ಇರ್ತೀವಿ, ಅದು ಯಾವುದೇ ರೀತಿ ಸಕ್ಸಸ್ ಕಾಣ್ತಾ ಇರೋದಿಲ್ಲ. ಸೊ ಏನು ಪರಿಹಾರ ಆಗುತ್ತೆ ಅನ್ನೋದನ್ನು ನಾವು ಎಲ್ಲ ಒಂದು ಜ್ಯೋತಿಷ್ಯವ್ರ ಹತ್ರ ಜಾತಕ ಕೇಳೋದಕ್ಕೆ ಹೋಗ್ತೀವಿ. ಯಾಕಿಷ್ಟು ಅಡೆತಡೆ ಆಗ್ತಿದೆ? ಫಾರ್ ಎಕ್ಸಾಂಪಲ್, ಎಲ್ಲ ಒಂದು ಜಮೀನು ನೋಡ್ತಾ ಇರ್ತೀವಿ, ಸೈಟ್ ನೋಡ್ತಾ ಇರ್ತೀವಿ, ಮನೆ ಕಟ್ಟಕ್ಕೆ ಟ್ರೈ ಮಾಡ್ತಾ ಇರ್ತೀವಿ, ಮನೆ ಕಟ್ಟೋದಕ್ಕೆ ಆಗ್ತಾ ಇರೋದಿಲ್ಲ. ಮತ್ತು ಮಕ್ಕಳಾಗ್ದೇ ಇರುತ್ತೆ, ತುಂಬ ವರ್ಷದಿಂದ ಪೂಜೆ ಮಾಡ್ಕೊಂಡು ಬರ್ತಾ ಇರ್ತೀವಿ, ಆದರೂ ಕೂಡ ಮಕ್ಕಳಾಗಿರಲ್ಲ. ಎಲ್ಲ ಕಡೆಯೂ ಕೂಡ ಆಸ್ಪತ್ರೆಗೆ ನಾವು ತೋರಿಸ್ತಾ ಇರ್ತೀವಿ, ಆದರೂ ಕೂಡ ಮಕ್ಕಳಾಗಿರಲ್ಲ. ಅವರೂ ಕೂಡ ಕೂಡ ಮತ್ತು ತುಂಬ ಜನಕ್ಕೆ ಕಂಕಣ ಭಾಗ್ಯ ಕೂಡಿ ಬಂದಿರಲ್ಲ, ಅಂಥವರು ಸುಬ್ರಹ್ಮಣ್ಯ ಷಷ್ಠಿ ಪೂಜೆ ಮಾಡೋದ್ರಿಂದ ತುಂಬಾ ಶುಭ ಫಲವನ್ನು ಪಡ್ಕೋತೀವಿ. ಈಗ ಎಲ್ಲಾದರೂ ಕೇಳಿದ್ರೆ ಹೇಳ್ತಾರೆ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಶಾಂತಿ ಮಾಡಿಸ್ಕೊಂಡು ಬನ್ನಿ, ಕುಜದೋಷ ಪರಿಹಾರ ಮಾಡಿಸಿ, ಕಾಳಸರ್ಪ ದೋಷ ಇದೆ ಪರಿಹಾರ ಮಾಡಿಸಿ ಅಂತ ಹೇಳ್ತಾರಲ್ವ. ಎಲ್ಲ ಕಷ್ಟಗಳಿಗೂ ಕೂಡ ಈ ಒಂದು ಪರಿಹಾರ ಸಾಕು ಅಂತ ಅನ್ಕೋತೀವಿ. ಸುಬ್ರಹ್ಮಣ್ಯ ಷಷ್ಠಿ ದಿನ ಸುಬ್ರಹ್ಮಣ್ಯ ಸ್ವಾಮಿಗೆ ಭಕ್ತಿಯಿಂದ ನಾವು ಜಸ್ಟು ಹಾಲನ್ನು ಇಟ್ಟು, ಅಂದರೆ ಅರಿಶಿನ ಅಂದರೆ ತುಂಬಾ ಇಷ್ಟ ಸುಬ್ರಹ್ಮಣ್ಯ ಸ್ವಾಮಿಗೆ, ಹಾಲನ್ನು ಇಟ್ಟು ಕೆಂಪು ಹೂಗಳನ್ನು ಇಟ್ಟು ಆ ದೇವರಿಗೆ ನಾವು ಹುತ್ತಕ್ಕೆ ಹೋಗಿ ಹಾಲೆರೆಯದಿದ್ದರೂ ಕೂಡ ಮನೆಯಲ್ಲೇ ಫೋಟೋ ಮುಂದೆ ನಾವು ಹಾಲನ್ನು ಇಟ್ಟು ಕೆಂಪು ಹೂವನ್ನು ಇಟ್ಟು ಭಕ್ತಿಯಿಂದ ಸುಬ್ರಹ್ಮಣ್ಯ ಸ್ವಾಮಿಯಲ್ಲಿ ನಮ್ಮ ಕೋರಿಕೆಗಳನ್ನು ಕೇಳಿಕೊಂಡು ಭಕ್ತಿಯಿಂದ ಅಗರಬತ್ತಿಯನ್ನು ಹಚ್ಚಿ ಕರ್ಪೂರವನ್ನು ಹಚ್ಚಿ ಎರಡು ಬಾಳೆಹಣ್ಣಿಟ್ಟರೆ ಸಾಕು, ಆ ದೇವರಿಗೆ ಸಂತೃಪ್ತಿ ಆಗ್ತಾನೆ. ಅಷ್ಟನ್ನು ಇಟ್ಟು ಪೂಜೆ ಮಾಡಿದ್ರೆ ನಾವೇನೇ ಕೇಳ್ಕೊಂಡ್ರೂ ಕೂಡ ಈಡೇರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಾವೇನು ಕೇಳ್ಕೊಂಡ್ರೂ ಈಡೇರುತ್ತೆ ಅಂತ ಹೇಳಿ ಬೇರೊಬ್ಬರಿಗೆ ತೊಂದರೆ ಆಗಲಿ, ಅವರಿಗೆ ಕೆಟ್ಟದ್ದಾಗಲಿ ಅಂತ ನಾವು ಕೇಳ್ಕೊಬಾರ್ದು, ಅಸಾಧ್ಯವಾದದ್ದನ್ನು ಕೇಳ್ಕೊಬಾರ್ದು. ನಾವು ಯಾವುದೋ ಒಂದು ಕೆಲಸಕ್ಕೆ ಕೈ ಹಾಕ್ತಾ ಇರ್ತೀವಿ, ಆಗ್ದೇ ಇರುತ್ತೆ. ಅಂಥ ಒಂದು ಕೆಲಸಗಳನ್ನು ಕೇಳಿಕೊಂಡ್ರೆ ಖಂಡಿತವಾಗ್ಲೂ ಕೂಡ ಅದು ಈಡೇರುತ್ತೆ. ಸೊ ನಾನು ಹೇಳಿದಂಥ ಈ ಇಷ್ಟು ವಿಷಯ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಸೊ ಫ್ರೆಂಡ್ಸ್, ನಾನೀಗ ಈ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಹೇಗಿತ್ತು ಅಂತ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. Okay friends, bye.